ಈಗ ನಾವು ಕ್ರೂಸ್ ಅಲ್ಲಿ ಎಂಟ್ರಿ ತಗೊಂತಾ ಇದ್ದೀವಿ. ಎಂಟ್ರಿಯ ಕ್ರೂಸ್ ಎಂಟ್ರಿಯ ಒಂದು ಶೂಟ್ ಇದು. ಒಂದ್ಸರಿ ಕ್ರೂಸ್ ತೋರಿಸ್ಬಿಡ್ರಿ ಶಿವಾನಂದ್ ಅವರೇ, ಎಷ್ಟು ಲೆವೆಲ್ಗೆ ಇದು ಆ, ದೊಡ್ಡದಿದೆ. ಒಂದ್ಸರಿ ನೋಡಿದ್ರೆ ಇಡೀ ನಮ್ಮ ಒಂದು ಒಂದು ಸಿಟಿ ಏನಿರುತ್ತೆ ಅಷ್ಟು ಜನ ಇಲ್ಲಿ ಸೇರಿದ್ದೀವಿ ನಾವು. ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನಾವು ಒಂದು ಫೋರ್ ತೌಸಂಡ್ ಪೀಪಲ್ ಒಂದ್ ಕಡೆ ಗ್ಯಾದರ್ ಆಗ್ತಾ ಇದೀವಿ ಕ್ರೂಸ್ ಅಲ್ಲಿ. ಈ ಒಂದು ವಿಶೇಷ ಕ್ಷಣಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ. ನೆಕ್ಸ್ಟ್ ನಿಮ್ ಪಾಳೆ, ನೀವು ಬರ್ಬೇಕು ನಮ್ಮೊಟ್ಟಿಗೆ ಕ್ರೂಸ್ ಅಲ್ಲಿ. Wish you well leader, thank you. Basai sir ಇಲ್ಲಿ ಬರ್ರಿ ಬಸೈ. ಓಕೆ ಲೀಡರ್, ನಮ್ಮೊಟ್ಟಿಗೆ ಬಸೈ ಸರ್ ಕೂಡ ಇದ್ದಾರೆ. ಈಗ ನಾವು ಕ್ರೂಸ್ ಅಲ್ಲಿ ಎಂಟ್ರಿ ತಗೊಂತಾ ಇದೀವಿ. ಅವಾಗಲೇ ನಾವಿಬ್ರೇ ಕಂಡ್ವಿ. ಈಗ ನನ್ನೊಟ್ಟಿಗೆ ನಮ್ಮ ಹೀರೋ ಬಸೈ ಅವರು ಇದ್ದಾರೆ ಅಂಡ್ ಸೆಕೆಂಡ್ ಹೀರೋ ಶಿವಾನಂದ್ ಅವರು ಇದ್ದಾರೆ. ರಾಕ್ ಮಾಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದ್ವಿ. ದುಬೈ ದುಬೈ ರಾಜ ಹಂ.
दुबई से कतार जा रहा हूँ मैं.
ದುಬೈ ಇಂದ ಕತಾರ್ ಅನ್ನೋದಕ್ಕೆ ನಾವು ಈಗ ಸಮುದ್ರ ಮಧ್ಯೆ ಕ್ರೂಸ್ ಅಲ್ಲಿ ಹೋಗ್ತಾ ಇದೀವಿ. Wish you well leaders. Next ನಿಮ್ ಪಾಳೆ, ನೀವು ಬರ್ಬೇಕು ನನ್ನೊಟ್ಟಿಗೆ ಎಂಜಾಯ್ ಮಾಡ್ಲಿಕ್ಕೆ. ಎಕ್ಸಾಕ್ಟ್ ನಾವು ಈಗ ನಮ್ಮ ಏನ್ ಕ್ರೂಸ್ ಟ್ರಿಪ್ ಇದೆ ಅದನ್ನ ಅನುಭವಿಸ್ತಾ ಇದೀವಿ ಅಂತ ಹೇಳ್ತಾನೆ. ಯಾಕಂದ್ರೆ ಸಮುದ್ರ ಮಧ್ಯೆ ಹೋಗ್ತಾ ಹೋಗ್ತಾ ಈ ತರ ಒಂದು ಗಾಲಾ ಡಿನ್ನರ್ ಎಂಜಾಯ್ಮೆಂಟ್ ಏನಿದೆ ಅಲ್ಲ, ಈಗ ನೋಡಿ ಯಾವ ಚೆನ್ನಾಗಿ ಯಾವ ತರ ಒಂದು ಚೆನ್ನಾಗಿಲ್ಲೇ ಗಾಳಿ ಬೀಸ್ತಾ ಇದೆ. ನಾವು ಸಮುದ್ರ ಈ ಕಡೆ ನನ್ನ ಕೈ ಏನ್ ಮಾಡ್ತಾ ಇದೀನಿ ಸಮುದ್ರ, ನಾವು ಸಮುದ್ರ ಮಧ್ಯೆ ಕ್ರೂಸ್ ಅಲ್ಲಿ ನೀವು ಸೌಂಡ್ ಕೇಳ್ತಾ ಇರ್ಬೋದು. ಈ ಒಂದು ಎಂಜಾಯ್ಮೆಂಟ್, ಈ ಗಾಲಾ ಡಿನ್ನರ್ ಸ್ನೇಹಿತರೆ, ಅಮೇಸಿಂಗ್. ನೆಕ್ಸ್ಟ್ ನಿಮ್ ಟ್ರಿಪ್ ಯಾವುದೇ ಕಾರಣಕ್ಕೂ ವೆಸ್ಟೀಜ್ ಕೊಡ್ತಕ್ಕಂತ ಒಂದು ಫಾರಿನ್ ಟ್ರಿಪ್ ಫಂಡ್ ಅನ್ನ ಎಂಜಾಯ್ ಮಾಡಿ. ಇಲ್ಲಿ ಬಸಯ್ಯ ಸರ್ ಇದ್ದಾರೆ, ಶಿವಾನಂದ್ ಶಿರ್ಕೊಳ್ ಇದ್ದಾರೆ. ನೆಕ್ಸ್ಟ್ ನೀವ್ ಇರ್ತೀರಾ. Wish
Yes,
Yes, good morning Vestige dear partners. ನಾವೀಗ ಕ್ರೂಸ್ ಒಳಗೆ ಎಂಟ್ರಿ ಕೊಟ್ಟಿವಿ. ಎಂಟ್ರಿ ಕೊಟ್ಟಾದ್ಮೇಲೆ ನಮ್ಗೆ ರೂಮ್ ಕೊಟ್ಟರು. ಈಗ ನಾನು ರೂಮ್ ಓಪನ್ ಮಾಡ್ತಾ ಇದ್ದೀನಿ. ಎಸ್, ಈ ಥರ ರೂಮ್ ಇದೆ ನಮಗೆ. ತುಂಬ ಹೈಜೆನಿಕ್ ಆಗಿದೆ ರೂಮು. ಈ ಥರ ಬೆಡ್ ಇದೆ. ಅದೇ ರೀತಿ ನಮಗೆ ಟೆಲಿಫೋನ್ ಕೊಟ್ಟಿದ್ದಾರೆ. ರೈಟ್, ಅದೇ ರೀತಿ ನಮ್ಮ ಮೆಂಟರ್ ಶಿವಶಂಕರ್ ಸರ್ ಕೂಡ ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದಾರೆ ಒಳಗಡೆ.
Yes, good morning guys. Miss ಮಾಡ್ಕೊಂಡಿದ್ದೀರಾ ಬಹಳ ಜನ. ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಕ್ರೂಸ್ ಇವತ್ತು ನೋಡಿ ನಮ್ಮೊಟ್ಟಿಗೆ ಎಂಟೈರ್ ಮ್ಯಾನೇಜ್ಮೆಂಟ್ ಇರುತ್ತೆ. ಮ್ಯಾನೇಜ್ಮೆಂಟ್ ಇವತ್ತು ನಾವು ನೋಡ್ತಾ ಇರ್ತೀವಿ ಬಿಗ್ ಅರ್ನರ್ನ. Each and every one state ಲಿದ್ದ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. Around four thousand people ವೆಸ್ಟಿಜನ್ಸ್ ನಾವು ಈ ಒಂದು
ಗುಡ್ ಮಾರ್ನಿಂಗ್ ಶಾಂತ್ ವೀರಯ್ಯ. ಇವತ್ತು ನಾವಿದ್ದೀವಿ ಬುರ್ಜ್ ಖಲೀಫಾ ಇದು ಜಗತ್ತಿನ ಅತ್ಯಂತ ಟಾಪ್ ಒಂದು ಬಿಲ್ಡಿಂಗ್ ಅಂತ ಹೇಳ್ತಾರೆ. ಸೊ ತುಂಬಾನೇ ಖುಷಿ ಆಗುತ್ತೆ. ಆ, ಇವತ್ತು thanks ಹೇಳ್ತೀನಿ ನಾನು ವೆಸ್ಟೇಜ್ನ ಫೌಂಡರ್ ಆಗಿರ್ತಂಥ ಮಿಸ್ಟರ್ ಗೌತಮ್ ಬಾಲಿ ಅವರಿಗೆ. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇವತ್ತು ನಾವು ಕೂಡ ಅಲ್ಲೇ ಇದ್ದೀವಿ ಬುರ್ಜ್ ಖಲೀಫಾ ಮುಂದೆ. ತುಂಬಾನೇ ಖುಷಿ ಆಗುತ್ತೆ. ದುಡ್ಡು ಯಾಕೆ ಬೇಕು ಅಂತ ಹೇಳ್ತಾ ಇರ್ತಾರೆ ಜನ. ದುಡ್ಡು ಇರೋದು ಎಂಜಾಯ್ ಮಾಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ದುಡ್ಡು ಬೇಕು ಸ್ನೇಹಿತರೆ. ಇದನ್ನೆಲ್ಲ ಸೃಷ್ಟಿ ಮಾಡಿದಾನೆ ಆ ಭಗವಂತ ಅಂದ್ರೆ ಅದಕ್ಕೆ ಕಾರಣನೇ ನೀನು ಎಂಜಾಯ್ ಮಾಡಲಿಕ್ಕೆ, ನಾವು ಅನುಭವಿಸ್ಲಿಕ್ಕೆ ಸ್ನೇಹಿತರೆ. ಎಸ್, ತುಂಬಾನೇ ಖುಷಿ ಆಗುತ್ತೆ. ಬನ್ನಿ ನಮ್ಮೊಟ್ಟಿಗೆ ಈ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡೋಣ, ಇತಿಹಾಸವನ್ನ ನಾವು ಕ್ರಿಯೇಟ್ ಮಾಡೋಣ. Thank you so much. Wish you well.